ಒಂದು ಪ್ರಶ್ನೆ ಎಲ್ಲರಿಗೂ ಆಲ್ಮೋಸ್ಟ್ ಕಾಡುವಂಥದ್ದು ಏನಂತ ಹೇಳಿದರೆ, ಆಯುರ್ವೇದ ಮೆಡಿಸಿನ್ ತಗೊಳ್ಬೇಕಾದ್ರೆ ಅಲೋಪತಿ ತಗೊಳ್ಬೋದಾ ಎರಡು ಒಟ್ಟಿಗೆ?
ಇದು ಇದರ ಬಗ್ಗೆ ತುಂಬ ಬಹುದೊಡ್ಡ ರಿಸರ್ಚ್ ಏನು ಇಲ್ಲಿವರೆಗೆ ನಾವು ಆಗಿದ್ದು ಅಂತಿಲ್ಲ, ಬಟ್ ಅದರ ಸಾಮಾನ್ಯವಾದ ರಿಸರ್ಚ್ಗಳು ಆಗಿದೆ. ಈ ಆಹಾರ ಆಯುರ್ವೇದ ಔಷಧಿಗಳು ಹೇಗಿರ್ತವೆ ಅಂತ ಹೇಳಿದ್ರೆ, ಜನರಲಿ ನಾವು ಈಗ ಒಂದು ಆಯುರ್ವೇದ ಔಷಧಿಯಲ್ಲಿ ಅನೇಕ ಗಿಡಮೂಲಿಕೆಗಳನ್ನು ತುಂಬಿರ್ತದೆ. ಆಯುರ್ವೇದ ಔಷಧಿಯ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇದು ಆಯುರ್ವೇದ ಔಷಧಿಗಳು ನಾವು ಆಕ್ಟಿವ್ ಪ್ರಿನ್ಸಿಪಲ್ಗಳನ್ನು ತೆಗೆದು ಮಾಡಿದ ಔಷಧಿಗಳ, ಇದು ಕಂಪ್ಲೀಟ್ ಹೋಲ್ ಮೆಡಿಸಿನ್ಸ್. ಇದು ಕಂಪ್ಲೀಟ್ ಮಾಡಿ ಒಂದು ಈಗ ನಾವು ಶುಂಠಿಯನ್ನು ಹಾಕುದಾರೆ ಶುಂಠಿಯನ್ನು ಸಂಪೂರ್ಣ ಹಾಕ್ತೇವೆ, ಅಥವಾ ಹರಸಿನವನ್ನು ಹಾಕುದಾರೆ ಹರಸಿನದಲ್ಲಿರುವ ಇಂಗ್ರೀಡಿಯೆಂಟ್, ಆಕ್ಟಿವ್ ಇಂಗ್ರೀಡಿಯೆಂಟ್ ಕುರ್ಕುಮ ಅಂತ ಹೇಳ್ತೇವೆ. ಅದು ಅದರ ಆಕ್ಟಿವ್ ಇಂಗ್ರೀಡಿಯೆಂಟ್, ಅದು ಅದರ ಬೆಸ್ಟ್ ಇಂಗ್ರೀಡಿಯೆಂಟ್ ಅದರದ್ದು, ಆಯ್ತಲ್ಲ. ಅದನ್ನು ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡಿ ಹಾಕುವಂಥದ್ದಲ್ಲ, ನಾವು ಹರಿದ್ರವನ್ನೇ ಹಾಕ್ತೇವೆ, ಹರಸಿನವನ್ನೇ ಹಾಕಿಬಿಡ್ತೇವೆ. ಹಾಗಾಗಿ ಇದು ಆಯುರ್ವೇದ ಎಲ್ಲ ಮೆಡಿಸಿನ್ಗಳು ಕಂಪ್ಲೀಟ್ ಮೆಡಿಸಿನ್ಗಳು. ಯಾಕೆ ನೀವು ಕೇಳ್ಬೋದು, ಯಾಕೆ ಆಯುರ್ವೇದದಲ್ಲಿ ಆಕ್ಟಿವ್ ಪ್ರಿನ್ಸಿಪಲ್ಗಳನ್ನು ಮಾತ್ರ ತೆಗೆದು ಮಾಡಬಾರ್ದಿತ್ತು ಅಂತ ಹೇಳಿದರು. ಅದು ಮಾಡಲಿಲ್ಲ ಬೇಕಂತಲೇ ಆಯುರ್ವೇದದಲ್ಲಿ. ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಈಗ ನೀವು ಒಂದೇ ಆಕ್ಟಿವ್ ಪ್ರಿನ್ಸಿಪಲ್ಗಳನ್ನು ಬಾಡಿಗೆ ಕೊಟ್ಟರೆ ಅದರಲ್ಲಿ ಅದರ ಸೈಡ್ ಎಫೆಕ್ಟ್ಸ್ಗಳಿರ್ತವೆ, ಅದು ಜಾಸ್ತಿ ಆಕ್ಟಿವ್ ಆಗಿ ಬಾಡಿಗೆ ಹಾರ್ಮ್ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಅದನ್ನು ಬೇರೆ ಇರುವಂಥ ಪ್ರಾಪರ್ಟಿಗಳು ಅದರ ತೊಂದರೆಗಳನ್ನು ಕಮ್ಮಿ ಮಾಡ್ತದೆ. ಅದು ಕಂಪ್ಲೀಟ್ ಬಾಡಿಗೆ ಯಾವುದೇ ಹಾರ್ಮ್ ಮಾಡದೆ ಬಾಡಿಯನ್ನು ಹೀಲ್ ಮಾಡ್ತದೆ. ಹಾಗಾಗಿ ಈ ಆಯುರ್ವೇದ ಮೆಡಿಸಿನ್ಗಳು ಯಾವಾಗಲೂ ಕಂಪ್ಲೀಟ್ ಮೆಡಿಸಿನ್, ಆಕ್ಟಿವ್ ಪ್ರಿನ್ಸಿಪಲ್ಗಳನ್ನು ಯೂಸ್ ಮಾಡೋದು ತುಂಬ ಕಮ್ಮಿ. ಈಗ ನೀವು ಕೇಳಿದ ಪ್ರಶ್ನೆ, ಅಲೋಪತಿಯ ಜೊತೆಗೆ ಆಯುರ್ವೇದ ಮೆಡಿಸಿನ್ ತಗೊಳ್ಬೋದಾ? ತಗೊಳ್ಬೋದು, ಏನೋ ಅಂತ ಸಮಸ್ಯೆಗಳಿಲ್ಲ. ಹೆಚ್ಚಿನ ಆಯುರ್ವೇದ ಮೆಡಿಸಿನ್ಗಳನ್ನು ಅಲೋಪತಿ ಮೆಡಿಸಿನ್ಗಳ ಜೊತೆಗೆ ತಗೊಳ್ಬೋದು. ಅದರ ಬಗ್ಗೆ ಇನ್ನೂ ಏನಾದರೂ ಕ್ರಿಟಿಕಲ್ ಡಿಸೀಸ್ಗಳಿತ್ತೆ ಅಥವಾ ತುಂಬ ಇಲ್ನೆಸ್ ಇತ್ತು, ಏನಾದರೂ ಸೀವಿಯರ್ ಇಲ್ನೆಸ್ ಇದ್ದರೆ ನುರಿತ ಆಯುರ್ವೇದಿಕ್ ಡಾಕ್ಟರ್ಗಳ ಹತ್ರ ಆ ಸಮಯದಲ್ಲಿ ಕೇಳೋದು ಒಳ್ಳೆಯದು.
ಆಯುರ್ವೇದಕ್ಕೂ ವಿಜ್ಞಾನಕ್ಕೂ ಸಂಬಂಧ ಇದೆಯಾ?
ಆಯುರ್ವೇದ ಅಂತ ಹೇಳೋದೇ ವಿಜ್ಞಾನವೇ, ವಿಶೇಷವಾದ ಜ್ಞಾನ ಇರುವುದೇ ಆಯುರ್ವೇದದಲ್ಲಿ. ಆ್ಯಕ್ಚುಲಿ ನೋಡ್ಲಿಕ್ಕೆ ಹೋದರೆ ಇದು ವೇದದ ಒಂದು ಉಪವೇದ, ಅದು ನಾನಾಗಲೇ ಹೇಳಿದ ಹಾಗೆ. ಹಾಗಾಗಿ ಅದರಲ್ಲಿ ಆ ಪ್ರಶ್ನೆಯೇ ಬರುವುದಿಲ್ಲ ವಿಜ್ಞಾನ ಅಂತ ಹೇಳುವಂಥದ್ದು. ಆದರೆ ನೀವು ಹೇಳಿದ ಸ್ಪೆಸಿಫಿಕ್, ಇದು ನಾನು ಕೇಳ್ತಿರುವ ಸಾಮಾನ್ಯ ಜನಕ್ಕೆ ಇದೊಂದು ಮಿಸ್ಲೀಡ್ ಆಗಬಾರ್ದು ಅಂತ ಹೇಳುವಂಥದ್ದು. ಇವತ್ತು ಏನು ಸೈನ್ಸ್ ಅಂತ ನಾವು ಹೇಳ್ತೇವೆ, ಎವಿಡೆನ್ಸ್ ಬೇಸ್ಡ್ ಅಂತ ಹೇಳ್ತೇವೆ. Science has got a limited, ಅದು ಹೇಳುವಾಗ ಅದಕ್ಕೆ ಎವಿಡೆನ್ಸ್ ಬೇಕೇ ಬೇಕು. ಎವಿಡೆನ್ಸ್ ಇಲ್ಲದನ್ನು ಸೈನ್ಸ್ ಒಪ್ಪುವುದಿಲ್ಲ.
ಒಪ್ಪುವುದಿಲ್ಲ.
ಹಾಗಾಗಿ ನಾವು ಎಲ್ಲದಕ್ಕೂ ಎವಿಡೆನ್ಸ್ ತೋರಿಸ್ಲಿಕ್ಕೆ ಆಗುವುದಿಲ್ಲ. ಈಗ ಬಾಡಿಯ ಒಂದು ಮನುಷ್ಯ ಹೇಗೆ ಮಾಡಲ್ಪಟ್ಟಿದ್ದಾನೆ, ಇದು ತ್ರಿದಂಡವತ್ ಅಂತ ಹೇಳಿದ್ರೆ ಯಾವುದು? ಸತ್ವ ಬಾಡಿ ಮಾಡಿರುವಂಥದ್ದು ಒಂದು ಸತ್ವದಿಂದ, ಸತ್ವ ಶರೀರ ಮತ್ತು ಇದು ಆತ್ಮದಿಂದ ಮಾಡಲ್ಪಟ್ಟಿದೆ. ಆತ್ಮ ಮತ್ತು ಸತ್ವ ಮತ್ತು ಶರೀರ ಇದು ಮಾಡಲ್ಪಟ್ಟಿದೆ. ಹಾಗಾದ್ರೆ ಏನು, ಒಂದು ಇದರಲ್ಲಿ ಮೂರು ಇಂಪಾರ್ಟೆಂಟ್ ಬಂತು. ಒಂದು ಮನಸ್ಸು, ಮತ್ತೊಂದು ಆತ್ಮ, ಮತ್ತೊಂದು ಫಿಸಿಕಲ್ ಬಾಡಿ. ಇದು ಮೂರರಿಂದ ಮಾಡಲ್ಪಟ್ಟದ್ದು. ಇಲ್ಲಿ ಆತ್ಮವನ್ನು ಹೇಗೆ ತೋರಿಸ್ತೀವಿ? ಯಾವ ಸೈನ್ಸಲ್ಲಿ ತೋರಿಸ್ತಾರೆ ಅಂತಂದ್ರೆ ಎಲ್ಲಿ ತೋರಿಸುವುದಿಲ್ಲ. ಇನ್ನೊಂದು ಹೇಳ್ತೇನೆ, ಇವತ್ತೇನು ನಾವು ಈಗ ಮನಸ್ಸಿನ ಕಾಯಿಲೆಗಳೆಷ್ಟೋ ಇದೆ. ಇದನ್ನು ಎಲ್ಲಿಯೂ ನಾವು ಒಂದು ಹಂತದವರೆಗೆ ನೋಡ್ಲಿಕ್ಕೆ ಆಗ್ತದೆ, ಅದು ಬಿಟ್ಟರೆ ಎಲ್ಲಿಯೂ ನೋಡ್ಲಿಕ್ಕೆ ಆಗುವುದಿಲ್ಲ. ಈಗ ಕೌನ್ಸಿಲಿಂಗ್ ಅಂತ ಹೇಳ್ತೇವೆ, ಅದನ್ನು ಯಾವ ನಾವು ಇದರ ಮೂಲಕ ನೋಡಿ ಓ ಇಷ್ಟೇ ಕೌನ್ಸಿಲಿಂಗ್ ಮಾಡ್ಬೇಕಂತ ಎಲ್ಲಾರು ಇದೆಯಾ? ಅಥವಾ ಯಾವ್ದಾದ್ರು ಮೆಡಿಸಿನ್ ಒಬ್ಬರಿಗೆ ಟ್ರೀಟ್ಮೆಂಟ್ ಮಾಡುವಾಗಲೂ ಅದು ಅದಕ್ಕೆ ಅದೊಂದು ವ್ಯಾಲ್ಯೂ ಇದೆ. ಹಾಗೆ ಅಂತ ಹೇಳಿ ಸೈನ್ಸನ್ನು ನಾವು ಅಲ್ಲಗೆಳಲಿಕ್ಕೆ ಆಗುವುದಿಲ್ಲ. ಅದು ಅದರದೇ ಆದ ಒಂದು ಸಿಸ್ಟಮನ್ನು ಡೆವಲಪ್ ಮಾಡಿದೆ, ಅದರಾದ ಒಂದು ವ್ಯಾಲ್ಯೂವನ್ನು ಉಳಿಸ್ಕೊಂಡಿದೆ. ಹಾಗಾಗಿ ಅದಕ್ಕೆ ಕೊಡುವ ರೆಸ್ಪೆಕ್ಟನ್ನು ನಾವು ಕೊಡಲೇಬೇಕು. ಅದನ್ನು ಹೀಯಾಳಿಸುವುದಾಗಲಿ ಇದನ್ನು ಮೇಲೆ ಅಂತ ಹೇಳುವುದಾಗ್ತದೆ ಮಾಡುವುದು ಅಷ್ಟು ಅದು ಸರಿಯಲ್ಲ. ಸಮಾಜಕ್ಕೆ ಏನು ಬೇಕು, ಇವತ್ತಿನ ಪಬ್ಲಿಕ್ಕಿಗೆ ಅಥವಾ ಸಮಾಜಕ್ಕೆ ಏನು ಒಳಿತಾಗ್ತದೆ ಅದರ ಬಗ್ಗೆ ಸರಿಯಾಗಿ ಚಿಂತನೆ ಮಾಡಿ ಸಮಾಜದ ಒಳಿತಿಗಾಗಿ ಎಲ್ಲರೂ ದುಡಿಯುವುದು ಇಲ್ಲಿ ಮುಖ್ಯ ಅಂತ ನನಗೆ ಅನಿಸುತ್ತೆ.